ಮೆಣಸಿನ್ಕಾಯಿ ಪೌಡರ್. ಇದು ನಾನು ಬಜ್ಜಿ ಮೆಣಸಿನ್ಕಾಯಿ ಹಾಕಿ ಬಜ್ಜಿ ಮಾಡ್ತಾಯಿದ್ದೀನಿ. ಯಾವಾಗೂ ಚಿಲ್ಲಿ ಪೌಡರು ಅದಕ್ಕಿಂತ ಇದು ವಿಭಿನ್ನವಾಗಿರುತ್ತೆ. ಕೆಲವೊಂದೊಂದು ಕಡೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತಲ್ಲ, ಆ ಥರ ಮಾಡ್ತಾಯಿದ್ದೀನಿ. 1 ಚಮಚ ಮೆಣಸು ಹಾಕಿದ್ದೀನಿ, 2 ಚಮಚ ಜೀರಿಗೆ ಮತ್ತು 8ರಿಂದ 9 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ನಿಂಬೆಹಣ್ಣು ಮತ್ತು ಒಂದು ಮುಷ್ಟಿಯಷ್ಟು ಪುದೀನ. ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪು. ಇದನ್ನು ಹಾಕಿ ನಾನು ಮಿಕ್ಸಿ ಮಾಡ್ಕೊಳ್ತೀನಿ ಇವಾಗ. 3/4 ಕೆಜಿ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಇದನ್ನು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ.
ಎಷ್ಟೊಂದು ಹಾಕಿದ್ರಲ್ಲ.
ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ ನಾನು. ಇದನ್ನು 3/4 1 ಕೆಜಿ ಹಸಿಟ್ಟಿಗೆ ನಾನು ಮೆಣಸಿನ್ಕಾಯಿ ಎಲ್ಲ ತೋರಿಸಿರೋದು. ಕಡಿಮೆ ಮಾಡೋರು ಒಂದೆರಡು ಆ ಥರ ಹಾಕೋಬೇಕು. ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು 1 ಕೆಜಿ ಪ್ರಮಾಣಕ್ಕೆ ಹಾಕ್ತಾಯಿದ್ದೀನಿ. ಮನೆಗೆ ಮಾಡ್ಕೊಳ್ಳೋರು ನೋಡ್ಕೊಂಡು ಹಾಕೋಬೇಕು. ನಮ್ಮ ಹೆಣ್ಮಕ್ಳು ಬುದ್ಧಿವಂತರು, ಅಷ್ಟೊಂದೇನು ದಡ್ರಲ್ಲ. ಆದರೂ ಒಂದು ಸತಿ ಎಲ್ಲನೂ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನಿಂಬೆಹಣ್ಣು ಇಟ್ಟು ರುಬ್ಬಿದ್ದೀನಲ್ಲ, ಇದನ್ನು ಸುರ್ಕೊಳ್ತಾ ಇದ್ದೀನಿ ಇದಕ್ಕೆ. ಇಷ್ಟೇ ಇಂಗು ಇಷ್ಟೇ ಇಷ್ಟ ಹಾಕ್ತಾಯಿದ್ದೀನಿ. ಯಾಕಂದರೆ ಸಾಮಾನ್ಯವಾಗಿ ಬಜ್ಜಿ ಅಂದರೆ ಗ್ಯಾಸ್ಟ್ರಿಕ್ ಅಂತ ಅಂತಾರಲ್ವ, ಒಂಚೂರು ಹಿಂಗೆ ಹಾಕಿರೋದ್ರೆ, ಇದು ಅಡುಗೆ ಸೋಡಾ ಹಾಕಿರೋದ್ರಿಂದ. ಆಮೇಲೆ ಒಂದು ಒಂದು ನಿಂಬೆ ಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಬೀಜ ತೆಗೆದುಬಿಟ್ಟು ಹಿಂಡ್ಕೊಳ್ಳಿ. 1 ಕೆಜಿಗೆ ನಾನು ಒಂದು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನೋಡಿ, ನೋಡೋದಕ್ಕೇ ಅಷ್ಟು ಕಲರ್ಫುಲ್ ಆಗಿದೆ. ಹ್ಞೂ ಕಣೆ, ಇದು ನೋಡಿ, ಎಣ್ಣೆ ಕಾದಿದೆ ಫಸ್ಟೇ. ತುಂಬಾ ಚೆನ್ನಾಗಿರುತ್ತೆ ಇದು. ಮತ್ತು ಈ ಮೆಣಸಿನ್ಕಾಯಿ ಏನು ಅಷ್ಟೊಂದು ಖಾರ ಇರಲ್ಲ. ನಾನು ಬೀಜ ಎಲ್ಲ ತೆಗೆದುಬಿಟ್ಟಿದ್ದೀನಿ. ಇದೆಲ್ಲ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಬೇಕು, ಇಲ್ಲಾಂದರೆ ಮೇಲೆ ಸೀದೋಗುತ್ತೆ, ಕೆಳಗಡೆ ಒಳಗಡೆ ಹಸಿಟ್ಟು ಹಸಿಟ್ಟು ಥರ ಇರುತ್ತೆ. ಸಾಮಾನ್ಯವಾಗಿ ನಾವು ಹೊರಗಡೆ ತಂದಿದ್ದನ್ನು ನೋಡಿರ್ತೀನಿ ನಾನು. ಎಡ್ದಾಕ್ಬಿಟ್ಟು ಆ ಹಿಟ್ಟನ್ನೇ ಅರ್ಧ ಹಿಟ್ಟಿಟ್ಟು ಥರ ಇರುತ್ತೆ, ಎಡ್ದಾಕ್ಬಿಟ್ಟೆ ಬಿಸಾಕಿ ತಿಂತೀನಿ ನಾನು. ಅದಕ್ಕೇ ಹೇಳ್ತಾ ಇದ್ದೀನಿ, ಕಮ್ಮಿ ಉರಿನಲ್ಲಿ ಬೇಯಿಸಿದ್ರೆ ಒಳಗಡೆ ಎಲ್ಲ ನೀಟಾಗಿ ಬೆಂದ್ಕೊಡುತ್ತೆ. ಆಗಿದೆ, ಇಷ್ಟು ಬೆಂದು ಸಾಕು. ಕಲರ್ ಏನು ಇದರಲ್ಲಿ ಡಿಫ್ರೆಂಟ್ ಇರೋದಿಲ್ಲ, ಆದರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾಟಿ ಸ್ಟೈಲ್ ಬಜ್ಜಿ ಅಂತಲೇ ಅನ್ಕೋಬೋದು.
ನಮ್ಮ ಜನಕ್ಕೆ ಬಜ್ಜಿ bonda ನಾವು ಮನೆಯಲ್ಲಿ ಮಾಡಿದ್ರು ಸಹ ಹೊರಗಡೆದನ್ನ ಇಷ್ಟಪಡ್ತಾರೆ. ಒಂದೊಂದು ಸತಿ ನೀವು ಈ ಥರ ಮಾಡ್ಕೊಡಿ, ಅವರೇ ಹೊರಗಡೆ ಬೇಡಪ್ಪ, ನಮ್ಮ ಮನೇಲಿ ಚೆನ್ನಾಗಿ ಮಾಡ್ತಾರೆ ಅಂತ ವಾಪಸ್ ಬರ್ತಾರೆ. ಈ ಗಂಡು ಮಕ್ಕಳಿಗೆ ಅದೊಂದು ಚಾಳಿ. ಇವತ್ತು ನಾನು ಬೆಳಗ್ಗೆ 5:30ಗೆ ಹಾಲಿಗೆ ಹೋಗಿದ್ದೆ. ಆವಾಗ ಯಾರೋ ಬಿರಿಯಾನಿ ಇದನ್ನ ಕೇಳ್ತಿದ್ದಾರೆ ಅಷ್ಟೊತ್ತಿಗೆನೇನೆ.
ಹೌದತ್ತೆ, ಮಾರ್ನಿಂಗ್ ಬಿರಿಯಾನಿ ಇದೆ.
ಮಾರ್ನಿಂಗ್ ಬಿರಿಯಾನಿ ಇದೆ, ಆದ್ರೆ ಈ ಸರೌಂಡಲ್ಲಿ ಎಲ್ಲೂ ಇಲ್ಲ ಸರ್ ಅಂತ ಅಂತ ಇದ್ರು.
3ನೇ ಗಂಟೆಗೆಲ್ಲ.
ನಮ್ಮ ಗಂಡು ಮಕ್ಕಳಿಗೆ ಅದೊಂದು ಚಾಳಿ, ಇಷ್ಟೊತ್ತಿಗೆ ನಿದ್ದೆಗೆಟ್ಕೊಂಡು ಹೋಗಿ ಮನೆಯಲ್ಲೇ ಮಾಡಿದ್ರು ಆಗುತ್ತೆ ಆ ಥರ. ಹಂಗಾಗಿ ನಾನು ಹೇಳ್ತಿದ್ದೀನಿ, ಪಾಪ ತಿನ್ನೋರು ತಿಂದು ಅವ್ರಿಗೆ ನಾವು ಅಡ್ಡಿ ಮಾಡಕ್ಕೆ ನಾವ್ಯಾರು ಅಂದರೆ ಟೇಸ್ಟಿಯಾಗಿ ಮನೆಯಲ್ಲೇ ಮಾಡಿಕೊಟ್ಟಾಗ ಆದಷ್ಟು ಗಂಡು ಮಕ್ಕಳು ಹೊರಗಡೆ ಹೋಗೋದನ್ನ ಕಡಿಮೆ ಮಾಡ್ತಾರೆ ಅಂದ್ಕೊಳ್ತೀನಿ. ಆದರೆ ಅವ್ರ ಭಾವನೆ ಹೇಗಿರುತ್ತೋ ಏನೋ ಗೊತ್ತಿಲ್ಲ.
ಒಂದು ಬಕೆಟ್ ಫುಲ್ಲು ಬಜ್ಜಿ ಆಗೈತೆ ನೋಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಗ್ರೀನಿಶ್ ಕಾಣಿಸ್ತೈತೆ ಮಸಾಲೆದು.
ಸ್ವಾದ ಇದಕ್ಕಿಂತ ಕಾಣಿಸೋದಕ್ಕಿಂತ ಸ್ವಾದ ಚೆನ್ನಾಗಿರುತ್ತೆ.
ಟೇಸ್ಟ್ ಚೆನ್ನಾಗೈತೆ. ಮಾವ ಬಂದು ಹೇಳ್ತಾರೆ ನೋಡ್ಕೊಳ್ಳಿ.